ಸರ್, ಈಗ ಕರ್ನಾಟಕ ಸರ್ಕಾರದವರು ಹಿಂದುಳಿದ ಆಯೋಗದ ವರದಿಯನ್ನು ಪ್ರಕಟಣೆ ಮಾಡಿದ್ದಾರೆ. ಹಿಂದುಳಿದ ವರ್ಗದ ಆಯೋಗದ ಪ್ರಕಟಣೆ ವಿರುದ್ಧವಾಗಿ ನಾವು ಇದನ್ನು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ಸರ್. ನನ್ನ ಹೆಸರು BK Chandrashekhar ಅಂತ, ನೊಳಂಬ ಲಿಂಗಾಯತ ಸಂಘದ ಅಧ್ಯಕ್ಷರಾಗಿದ್ದೀವಿ. ಇಲ್ಲಿ ಅವರ ವರದಿಯನ್ನು ನಾವು ನೋಡ್ತಾ ಹೋದರೆ ಆ ವರದಿಯಲ್ಲಿ ನಮ್ಮ ನೊಳಂಬ ಲಿಂಗಾಯತನ ಸಂಖ್ಯೆಯನ್ನು ಭಾರಿ ಕಡಿಮೆಯಾಗಿ ತೋರಿಸಿದ್ದಾರೆ. ಈಗ ಅದರ ವರದಿ ಪ್ರಕಾರ 1,48,500 ಚಿಲ್ಲರೆ ತೋರಿಸಿದ್ದಾರೆ. ಆದರೆ ನಾವು ಸಮೀಕ್ಷೆ ಮಾಡಿಸಿದ್ದೀವಿ. ನಮ್ಮ ಸಂಘದಿಂದ ನಮ್ಮಲ್ಲಿ 45 ಜನ ಡೈರೆಕ್ಟರ್ಗಳಿದ್ದಾರೆ, ಉಪಸಮಿತಿಗಳಿದ್ದಾವೆ. ಇದೆಲ್ಲ ಸಮೀಕ್ಷೆ ಪ್ರಕಾರ ಸುಮಾರು 20 ಲಕ್ಷ ಜನ ಇದ್ದಾರೆ ಸರ್ ನಮ್ಮ ಜನಸಂಖ್ಯೆ. ಅದನ್ನು ತಗೊಂಡ್ರೆ ಅದೊಂದೇ ಮುಖ್ಯವಾಗಿ ಬೇಕಾಗಿರೋದು ನಮಗೆ. ಈಗ ಜನಸಂಖ್ಯೆಯಲ್ಲೇ ತಪ್ಪಿರಬೇಕಾದ್ರೆ ಇವ್ರು ಸರಿಯಾಗಿ ಯಾರ ಮನೆಯೂ ಹೋಗಿಲ್ಲ, ಯಾರಿಗೂ ಹೋಗಿಲ್ಲ. ನಮ್ಮ ಸಮುದಾಯ ಎಲ್ಲ ಎಲ್ಲ ಹಳ್ಳಿಗಾಡಿನಲ್ಲಿ ವಾಸ ಮಾಡೋದು. ಸುಮಾರು 11 ತಾಲೂಕುಗಳಿಗೆ, ಡಿಸ್ಟ್ರಿಕ್ಟ್ಗಳಿಗೆ ವಾಸ ಇದ್ದಾರೆ. ಅದರೊಳಗೆ 1500 ಹಳ್ಳಿಗಳಿಗೆ ವಾಸ ಆಗಿದ್ದಾರೆ ಸರ್. ಇದನ್ನೆಲ್ಲ ಪರಿಗಣನೆ ಮಾಡಬೇಕಾಗಿತ್ತು, ಯಾರಿಗೂ ಪರಿಗಣನೆ ಮಾಡಿಲ್ಲ. ಆದ್ದರಿಂದ ಇವರು ಸುಮ್ಮನೆ ರಾಜಕೀಯ ಪ್ರೇರಿತವಾಗಿ ಯಾರೋ ಹೇಳಿದರು ಅಂತ ಹೇಳಿ ಒಂದು ಕಣ್ಣು ಮುಚ್ಕೊಂಡು ಒಂದು ಕೊಟ್ಟಿದ್ದಾರೆ. ಇದನ್ನು ನಾವು ವಿರೋಧಿಸ್ತಾ ಇದ್ದೀವಿ. ಯಾಕೆಂದರೆ ನಮ್ಮ ಸಮಾಜ ಭಾಳ ಹಿಂದುಳಿದ ಸಮಾಜ ಮತ್ತು ಭಾಳ ರೈತಾಪಿ ಜನನ ಹೊಂದಿರುತ್ತದೆ ಅಂಥದ್ದು. ಆದ್ದರಿಂದ ನಮ್ಮ ಸಮುದಾಯಕ್ಕೆ ಒಳ್ಳೆಯದಾಗಬೇಕು ಅನ್ನೋ ದೃಷ್ಟಿಯಿಂದ ಮುಂದಿನ ದಿನಗಳಿಗೆ ಇದ್ರ ಬಗ್ಗೆ ನಾವು ತೀಕ್ಷ್ಣ ಹೋರಾಟ ಮಾಡ್ತೀವಿ. ಅಂದರೆ ನಮ್ಮ ಏನು ಸರ್ಕಾರದವ್ರೇನಾರ ಇದನ್ನು ಒಪ್ಪಿದರೆ, ಒಪ್ಪದೇ ಅವರು ಸರಿಪಡಿಸ್ಕೊಂಡವರು ಭಾರಿ ಸಂತೋಷ. ಅದಕ್ಕೆ ನಾವು ನಮ್ಮನ್ನು ಮಾತನ್ನು ಕೇಳ್ತಾರೆ, ನಾವು ಏನು ಹೇಳ್ತಾ ಇದ್ದೀವಿ ಅಂತ ಅವರಿಗೆ ಮನಗಣನೆ ಬರುತ್ತೆ. ಸರ್ಕಾರದವ್ರಿಗೆ ಇದೆಲ್ಲ ಬರೋಲ್ಲ, ವರದಿ ಮೇಲೆ ಅವರು ಡಿಪೆಂಡ್ ಆಗಿರ್ತಾರೆ. ಆದ್ದರಿಂದ ಇವನ್ನೂ ಸಹ ನಮ್ಮ ಕರೆನೂ ಸಹ ನೋಡಲಿ ಅನ್ನೋದ ಆ ದೃಷ್ಟಿಯಿಂದ ನಾವು ಈ ಪತ್ರಿಕಾಗೋಷ್ಠಿ ಕರೆದು ತಮಗೆಲ್ಲರಿಗೂ ಸಹ ತಮ್ಮ ಮೂಲಕ ಮತ್ತು ಮುಖ್ಯಮಂತ್ರಿಗಳಿಗೆ ಸರ್ಕಾರದ ಮೂಲಕ ಸಹ ಎಲ್ಲ ಗಮನ ಸೆಳೀತಾ ಇದ್ದೀವಿ ಸರ್.
ಸರ್, ಇವತ್ತು ಟೋಟಲ್ ಎಷ್ಟು ಜನ ಅಂತಾರೆ ನೀವು ಇದ್ದೀರಾ ಅಂತ ಹೇಳ್ತೀರಾ ಸರ್ ನಿಮ್ಮ ಕಡೆಯಿಂದ? ಟೋಟಲಿ
ಅವರಕ್ಕೆ ಕೊಟ್ಟರೆ ಅಂಕಿಅಂಶಗಳು ತಪ್ಪು ಅನ್ನೋದಕ್ಕೆ ನಮ್ಮಲ್ಲಿ ತುಮಕೂರು ಜಿಲ್ಲೆಯಲ್ಲಿ ನಾವು ನಮ್ಮ ಸಮಾಜ ಬಾಂಧವರು ಜಾಸ್ತಿ ಇದ್ದೀವಿ. ತಿಪಟೂರು, ಚಿಕ್ಕನಾಯಕನಹಳ್ಳಿ ಮತ್ತು ಗುಬ್ಬಿ ತೊಗೊಂಡ್ರೆ ನಾವು ವೋಟರ್ಸ್ ಲಿಸ್ಟ್ ತೊಗೊಂಡ್ರು ಸಹ ನಾವು 2.5-3 ಲಕ್ಷ ಜನ ಇದ್ದೀವಿ. ಅದೇ ಒಂದು ನಮಗೆ ಒಂದು ಬೇಸ್ ಇದೆ, ಅದೇ ಒಂದು ಉದಾಹರಣೆ. ಅದನ್ನೇ ಬಿಟ್ಟು 1,48,000 ತೋರಿಸ್ತಾ ಇದ್ದಾರೆ ಅವರು. ಬರೇ 3 ಕಾನ್ಸ್ಟಿಟ್ಯೂನ್ಸಿ ತೊಗೊಂಡ್ರೆ ಜಾಸ್ತಿ ಇದ್ದೀವಿ ನಾವು ಅದನ್ನು.
ಅದನ್ನು ಪರಿಗಣನೆ ಮಾಡಿಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ.
ಅಧ್ಯಕ್ಷರು ಮಾಡಲ?
ಮಾಡಿ ಮಾಡಿ, ಸ್ಟಾರ್ಟ್, ರೋಲ್ ರೋಲ್.
ಈಗಾಗಲೇ ಅಧ್ಯಕ್ಷರು ಈಗಾಗಲೇ ಎಲ್ಲ ಸಮಾಜ ಇದನ್ನು ಹೇಳಿದ್ದಾರೆ, ಅಂಕಿ ಸಂಖ್ಯೆಗಳನ್ನು ಹೇಳಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ನೊಳಂಬ ಸಮುದಾಯದವರು 2,63,000 ಅಧಿಕ ಸಂಖ್ಯೆಯಲ್ಲಿ ವಾಸವಾಗಿದ್ದಾರೆ, ಹಳ್ಳಿಗಳಲ್ಲಿದ್ದಾರೆ.
ಹೌದು ಸರ್.
ನಗರದಲ್ಲಿ ವಾಸ ಮಾಡುವಂಥವರು ಜನಾಂಗ ಇದಲ್ಲ. ಇದು ವಾಣಿಜ್ಯ ಬಿಸ್ನೆಸ್ ಮಾಡುವಂಥ ಸಮುದಾಯ ಅಲ್ಲ. ನಮ್ಮದೆಲ್ಲದೂ ಕೂಡ ಸಂಪೂರ್ಣವಾಗಿ 99% ವ್ಯವಸಾಯವನ್ನು, ಕೃಷಿಯನ್ನು ಅವಲಂಬಿಸುವಂಥ ಜನಾಂಗ ಅವರು. ಆದರೂ ಕೂಡ ಇದು ಇಷ್ಟು ನಿಕೃಷ್ಟವಾಗಿ ಇಡೀ ಸಮುದಾಯವನ್ನು 1,48,000 ತೋರಿಸ್ತಾರೆ ಅಂತ ಹೇಳಿದರೆ ಮೂಲದಲ್ಲಿ ಇದು ರಾಜಕೀಯ ಪ್ರೇರೇಪಿತವಾಗಿದೆ ಅನ್ನುವಂಥ ಭಾವನೆ ಎಲ್ಲರಂತೆ ನಮಗೂ ಕೂಡ ಬಂದಿದೆ. ಇಡೀ ಲಿಂಗಾಯತರನ್ನು ಅಷ್ಟು ಸಣ್ಣದಾಗಿ ತೋರಿಸಿರುವಂಥದ್ದು ಕರ್ನಾಟಕದಲ್ಲಿ ಅಂದಿನಿಂದ ಇಂದಿನ ಕಾಲದವರೆಗೂ ಕರ್ನಾಟಕದಲ್ಲಿ ಲಿಂಗಾಯತರು ಅತ್ಯಂತ ಅಧಿಕ ಸಂಖ್ಯೆಯಲ್ಲಿದ್ದಾರೆ ಅನ್ನುವಂಥದ್ದನ್ನು ಹಿಂದಿನ ವರದಿಗಳನ್ನು ಅಲ್ಲಗಳೆದು ಕೇವಲ ಅವರನ್ನು ಅತ್ಯಂತ ಕಡಿಮೆ ತೋರಿಸಿದ್ದು ರಾಜಕೀಯ ಪ್ರೇರೇಪಿತವಾದ ದುರುದ್ದೇಶ ಪ್ರೇರಿತವಾದ ಸಂಗತಿ ಅಂತೇಳಿ ಲಿಂಗಾಯತರೆಲ್ಲ ಒಟ್ಟುಗೂಡಿ ಪ್ರತಿಭಟಿಸ್ತಾ ಇದ್ದಾರೆ. ಅದರಲ್ಲಿ ನಾವು ಕೂಡ ಮುಂಚೂಣಿಯಲ್ಲಿ ನಮ್ಮ ಪ್ರತಿಭಟನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇವತ್ತಿನ ರಿಸಲ್ಟನ್ನು ನೋಡಿಕೊಂಡು, ಕ್ಯಾಬಿನೆಟಲ್ಲಿ ಆಗುವ ತೀರ್ಮಾನ ನೋಡಿಕೊಂಡು ನಾವೆಲ್ಲರೂ ಬರೀ ಕೇವಲ ನೊಳಂಬ ಲಿಂಗಾಯತ ಸಮುದಾಯವರು ಅಷ್ಟೇ ಅಲ್ಲ, ಇಡೀ ಸಮುದಾಯ, ಲಿಂಗಾಯತ ಸಮುದಾಯ, ವೀರಶೈವ ಸಮುದಾಯ, ನಮ್ಮನ್ನೆಲ್ಲ ಪ್ರತಿನಿಧಿಸುವಂಥ ಸಂಸ್ಥೆಯಾದಂಥ ವೀರಶೈವ ಲಿಂಗಾಯತ ಮಹಾಸಭಾದವರು ತೆಗೆದುಕೊಳ್ಳುವ ತೀರ್ಮಾನ, ಆ ತೀರ್ಮಾನ ಯಾಕಂದರೆ ಅದರಲ್ಲಿ ಆ ಚರ್ಚೆಯಲ್ಲಿ ನಾವಿರ್ತೇವೆ, ಆ ತೀರ್ಮಾನಗಳಲ್ಲೂ ನಾವಿರೋದ್ರಿಂದ ಅಂದು ನಾವು ಅದನ್ನು ಸಮಗ್ರವಾಗಿ ನಾವೆಲ್ಲ ಸೇರಿಕೊಂಡು ಇವತ್ತಿನ ರಿಸಲ್ಟಿನ ನಂತರದಲ್ಲಿ ರೂಪುರೇಷೆಗಳನ್ನು ಮಾಡ್ತೇವೆ. ಆಮೇಲೆ ಇದು ರದ್ದಾಗೋವರೆಗೂ ಇದು ನಿಲ್ಲಿಸೋದಿಲ್ಲ, ಇದು ರದ್ದಾಗೋದಿಲ್ಲ, ಇದು ನಮ್ಮ ಹೋರಾಟ ರದ್ದಾಗೋದಿಲ್ಲ, ಈ ವರದಿ ರದ್ದಾಗೋವರೆಗೂ ನಮ್ಮ ಹೋರಾಟ ಇರೋದಿಲ್ಲ.